ನೀನು ಮಂತ್ರಿ ಅಲ್ಲ ನೀನು. ತೆಗಿ ಪಾಪಿ ಮಗನ, ತೆಗಿ ತೆಗಿಯ ತೆಗಿಯ ತೆಗಿ.
ಯಾವುದು ಶಾಶ್ವತ ಅಲ್ವಾ? ಶಾಶ್ವತ ಯಾವುದು?
ಯಾವುದು ಅಲ್ಲ, ಎಂತ ನಿಜ ಅಂತದೆ.
ಅಡಿಯ ನಿಧಾನವಾ, ಕಾಲ್ ಸುದ್ದಿ ಬರಬೇಡ ನೀನು.
ಹಾ ಕೈ ಕಾಲು ಸರಿ ಇಲ್ಲದೆಲ್ಲ ಗೊತ್ತಾಯ್ತಲ್ಲ ಈ ಸಲ ಮಾಡ್ತೇನೆ ಅಂತ ಹೇಳಿ.
ಮನುಷ್ಯನ ಬದುಕೆನ್ನುವುದು ನೀರ ಮೇಲಿನ ಗುಳ್ಳೆ.
ನೀನು ಮೋರು
ಈಗ ಅವನ ತಲೆ ಕದೀತಾನೆ, ರಕ್ತ ಚಿಮ್ಮುತ್ತದೆ. ಶಾಕಿನಿ ಶಾಕಿನಿ, ನೀವು ಕುಡಿಯಬಹುದು.
ಏ ಅವ್ರು ಮೋರು ಇಲ್ಲ, ಮೋರು ಇದ್ರ ನೀನೆ
ಯಾವುದನ್ನ
ರಕ್ತ ಕೆಂಪು.
ಅದಕ್ಕೆ ನೀ ಏನು ಕಡಿಮೆ ಇಲ್ಲ, ದರಿದ್ರದವನೇ.
ಮುಂದೆ ಬನ್ನಿ.
ಎಂತ ಅವನ್ ಅವನ್ ಶಂಕ ಊದ್ತೆ ಊದ್ತೆ ನಾ ಊದ್ತೆ ಈಗ ಅವನಿಗೆ.
ಯಾಕೆ ಅಲ್ಲ, ಅವು ಅದನ್ನೇ ಮಾಡುತ್ತಾ ಇರುದು.
ಅವ ಶಂಕ ಊದಿ ಹಿಂಗ್ ತೋರಿಸ್ತಾವ. ಹಾ, ಮತ್ ನಂಗೆ ಮೋರ್ತ ಅಂತ.
ಅದು ಊದಿ ಊದಿ ಹೆಚ್ಚಾದಾಗ ಹಾಗೆ ಮಾಡೋದು.
ಹಾ ಹಾ ಕಟ್ಟೆ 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 ಬೇಕಟ್ಟೆ.
ಹಾ ನೋಡು,
ಒಂದು ಕಾಲದಲ್ಲಿ ದೇಶದ ಮಂತ್ರಿ, ಈಗ
ಇವತ್ತು ಗಟ್ಟು ಕಟ್ತಾ ನಿಜವಾಗಿಯಾ? ನೀ ನೀ ಕಾಯಂ ಇದೇ ಮಾಡೋದು ಒಳ್ಳೆ.
ದಿಗ್ವಿಜಯ ವಿಚಿತ್ರ ಸನ್ನಿವೇಶವೇ ಹೌದು.
ಏನು
ಓ ದಿಗಂತ, ಎಲ್ಲೋ ಸತ್ಯ.
ಕರೆಕ್ಟ್ ಅಲ್ಲ?
ಬೇಕಾ?
ನೀರ್ ತಂದು ಕೊಡ, ನೀರ
ನೀ ನೀ ಇದ್ದಲ್ಲ ನಮಗೆ ಉಪದ್ರವೇ.
ಏನ್ ಬೇಕೇನು?
ನೀ ಸದ್ಯಕ್ಕೆ ಬರುವುದು ಬೇಡ,
ನೀರ್
ಏನಾದ್ರೂ ಬೇಕಾ?
ಬೇಕಿದ್ರೆ ಕೇಳ್ತೇನೆ.
ಅವ್ರಿಗೆ ನೀರ್ ತಂದು ಕೊಡ, ನೀರು.
ಹಾ,
ನಿಜವಾಗಿ ನೀ ಅವನು ಗಟ್ಟಿ ಇಟ್ಕೊಳ್ಬೇಕು. ನಿಮ್ಗೆ ಅವನೇ ಇದ್ದಲ್ಲ ನಾಳೆ
ನಾವು ಅವನನ್ನು ಗಟ್ಟಿ ಇಷ್ಟು ಗಟ್ಟಿ ಇಟ್ಟುಕೊಂಡಿಷ್ಟು ಕಾರಣವಾಗಿ ನಾವು ಹೀಗಿದ್ದದ್ದು.
ಮತ್ತೆ ಬೇರೆ ಯಾರು ನಿನಗೆ ಇಷ್ಟೊತ್ತರೆಗೆ ಪುರ್ಸೊತ್ತಾಗಲ್ಲ, ಈಗ ನಾ ಬಂದು ಒಳ್ಳೆ ಪುರ್ಸೊತ್ತಾಗ.
ನಮಗೆ ಈ ಪುರುಷತ್ತು ಕೊಟ್ಟರು ಅವರು. ನಾವು ಎಲ್ಲಿ ಎಲ್ಲಿ ಅಂತ ಕಾಯ್ತಾ ಇದ್ರು, ಏನ್ ಕೊಟ್ಟಿದ್ದಾರೆ?
ಓಹೋ,
ರಂಜನೆ ಒಳ್ಳೆ ರೀತಿಯಲ್ಲಿ ಮೂಡಿ ಬಂದಿದೆ. ನೀವು ಬಂದ್ರಲ್ಲ ಅಷ್ಟೊತ್ತಿಗೆ. ಓಹೋ ಮೀನಾಕ್ಷಿ, ನೀನು?
ಯಾರು
ಹಾ, ಅಲ್ಲ ಹೇಳ್ತಾ ಇದ್ದದ್ದು ತಡಿಯ.
ಯಾರು ಹೇಳಿದ್ರು? ಏ ಓಹೋ, ಪ್ರಸಂಗ ಬದಲಾಯ್ತೇನ?
ಮಧುರೆಯ ಕಾಮಾಕ್ಷಿ ನೀನು? ಅಲ್ಲ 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 ಅಲ್ಲ, ಆ ಕಮಲಗಂಧಿ ನೀನು?
ಆ ಪ್ರಸಂಗ ಗೊತ್ತುಂಟ?
ಹೌದೌದೌದೌದು,
ಕಂಚಿ ಕಾಮಾಕ್ಷಿ ಅಮ್ಮ ತೀರ್ಥಹಳ್ಳಿ ಅಂಕಮ್ಮ.
ಅದು ಹೌದಾ? ಅಲ್ವಾ ಪ್ರಬಲ ಕುಂತಳೆ, ಆ ತಾರಾವಳಿ ಅಲ್ಲ ಮದನಾಕ್ಷಿ.
ಓಹೋ, ಹೇಳ ಮಾತನಾಡ್ತಾ.
ಎಲ್ಲವೂ ಗೊತ್ತುಂಟಲ್ಲ ನಿನಗೆ.
ನೆನಪಿಗೆ ಬಂತು ನಿಮ್ಮನ್ನು ಕಂಡಾಗ.
ಓಹೋ,
ನಿಮ್ಮ ನಡೆ ನುಡಿ ಉಡುಗೆ, ನಿಮ್ಮ ಚರ್ಯೆ, ಕೈಲಿರುವಂತಹ ಧನುಷ್ಯಗಳು, ಆಯುಧಗಳು, ಇದನ್ನೆಲ್ಲವನ್ನ ಕಂಡಾಗ ಮೀನಾಕ್ಷಿಯೋ, ಮಧುರೆಯ ಕಾಮಾಕ್ಷಿಯೋ, ಅಥವಾ ಭ್ರಮರ ಕುಂತಳೆಯೋ, ಕಮಲಗಂಧಿನಿಯೋ, ತಾರಾವಳಿಯೋ, ಮದನಾಕ್ಷಿಯೋ, ಹೀಗೆಲ್ಲ ನೆನಪಿಗೆ ಬಂತು
ಆಗ್ಲಿ ಪುಣ್ಯ ಅಷ್ಟಕ್ಕಾದ್ರೂ ಹಳೆ ಪ್ರಸಂಗ ನೆನಪಾಯ್ತು
ಅಲ್ವಾ? ಅಂತೂ ಅವರೆಲ್ಲ ನೀವೇ ಯಾರು ಅಲ್ಲ. ಹಾಗಿದ್ರೆ ನೀವು ಶಾಕಿನಿ ಡಾಕಿನಿ ಹೌದು ಹೌದಾ?
ಹಾ, ಅವರು ಹೀಗೆ ಇರ್ತಾರ?
ಅಲ್ಲ, ಅವರು ಯಾವ ರೂಪದಲ್ಲೂ ಬರಬಹುದು ಅಂತ.
ಏ ನಿನ್ನ ನಿನ್ನ ಪಾಲಿಗೆ ಅವರೇ ಅವರಿಬ್ರು.
ಶಾಕಿನಿ ಡಾಕಿನಿ ಯಾಕೆ ಬಂದ್ರು ಇಲ್ಲಿಗೆ?
ಹಾ
ಅವನ ಶಿರಚ್ಛೇದನ.
ಹಾ
ಇಷ್ಟೊತ್ತಿಗೆ ಚಿಮ್ಮುತ್ತದ ರಕ್ತ, ಅದನ್ನ ಘಟಘಟನೆ ಮೋರುವುದಕ್ಕಾಗಿ ಬಂದ್ರ. ತಡ ಇಲ್ಲ, ಈಗ ಅವನ ತಲೆ ಕದಿದ್ದಾನೆ, ರಕ್ತ ಚಿಮ್ಮುತ್ತದೆ.
ಮೋರು
ಶಾಕಿನಿ ಡಾಕಿನಿ ನೀವು ಕುಡಿಯಬಹುದು.
ಏ ಹೆಗಡೆ ಅವ್ರು ಮೋರು ಇಲ್ಲ, ಮೋರು ಇದ್ರ ನೀನೆ
ಯಾವುದವನ
ರಕ್ತ ಕೆಂಪು.
ನೀ ಏನ್ ಕಡಿಮೆ ಇಲ್ಲ, ದರಿದ್ರದವನೇ, ನೀ ಏನ್ ಕಡಿಮೆ ಮತ್ತೆ? ನಿನಗೆ ನಿನಗೆ ಹೆಚ್ಚಾದ್ರೆ ಇನ್ನು ಉಳಿದವರಿಗೆ ಪಾಪಿ ಮಗನೇ.
ಯಾರ ಪಾಪಿ ಮಗನೇ ಒಂದು ಸಲ ಕೊಡ್ತಿರ್ತೀಯ?
ಇವತ್ತಿಲ್ಲ ಇವತ್ತಿಲ್ಲ, ನಮಗೆ ಸಾಕಾಗುದಿಲ್ಲ,
ನಾನ್ ನಾನಾರು ಕೊಡ್ತೇನೆ, ನೀ ಕೊಡ್ತೀಯ ಯಾರಿಗಾದ್ರು?
ನಮಗ ಅಭ್ಯಾಸ ಉಂಟು. ಎಲ್ಲ ಪಾಪಿ ನಮಗೆ ನೀವ ಉಪದ್ರ.
ನಿನಗೆ ನಿನಗೆ ಮಧ್ಯಾಹ್ನ ಆಯ್ತು, ಸಂಜೆ ಒಂದಿನ ನೀನು ತಗೊಂಡು ಹೋಗ್ತೇನೆ ನಿಂದ.
ನಿನ್ನ ಕರ್ಮದಿಂದತ್ತು ನೀ ಏನ್ ಕಡಿಮೆ? ಮೂರೊತ್ತು ಸಿಕ್ಕರೆ ಸಾಕು ನಿನಗೆ.
ಹಾ ಏ
ಹಾ, ಏನು ಯುದ್ಧಕ್ಕಾಗಿ ಬಂದ್ರ? ಇವ ಯಾರು?
ಮತ್ತೆಂತದ್ದು? ಯಾರು?
ಶಂಕನಾದ. ನೀವು ಹೆಣ್ಣು ಮಕ್ಕಳಿದ್ದೀರಾ, ನಾಲ್ಕು ಕಾಲ ಬದುಕಬೇಕು ಅಂತಾದ್ರೆ ಹೋಗಿ ನಿಮ್ಮ ನಿಮ್ಮ ಮನೆಗೆ.
ಹೌದು.
ಅವನ ಶಿರಚ್ಛೇದನ ನನ್ನ ಕೈಯಾರೆ ಆಗಬೇಕು. ಅದಲ್ಲ ಈ ಶಂಕನಾದ ನಿಮಗೆ ಶಂಕ ಉತ್ತಾನೆ. ಜಾಗ್ರತೆ.
ಏ ಊದು ಹೀಗೆ ಹೀಗಲ್ಲ.
ಬಲ್ಲೆ ಬಲ್ಲೆ ನಿನ್ನ ಬಲ್ಲೆ ಬಲ್ಲೆ ನಿನ್ನ ಬಲವ ಗುಳ್ಳೆ ನರಿಯ ತೆರದಿ ಗುಳ್ಳೆ ನರಿಯ ತೆರದಿ ಪುರವಾಯ್ ಕೊಲೆ ಕೊಲೆಯದೆದುರು ಬಂದು ಎಲ್ಲ ಇಳಿಸುವೆ. ಏ ಬಲ್ಲೆ.
ಏ, ನಿನ್ನ ಶಕ್ತಿ ಸಾಮರ್ಥ್ಯ ಏನೇನುವುದಾಗಿ ನಾವು ಅರಿಯದೆ ಬಂದವರು ಅಂತ ಮಾಡಿದ್ಯಾ?
ಹಾ, ಯಾರು?
ಎಲ್ಲ ತಿಳಿದೇ ಬಂದವರು.
ಎಷ್ಟು?
ಇಷ್ಟೊತ್ತು ನೀನು ಏನು ಮಾಡಿರಬಹುದು, ಇನ್ನು ಮುಂದೆ ಏನು ಮಾಡುವುದಕ್ಕಾಗುವುದಿಲ್ಲ.
ಹ್ಮ್ ಹಾ ಹಾ
ಯಾಕೆ? ಅದನ್ನು ತಡೆ ಹಿಡಿಯುವುದಕ್ಕೆ ನಾವು ಬಂದಿದ್ದೇವೆ.
ಹಾ ಹಾ ಹಾ. ನಾವು ಇಷ್ಟೊತ್ತಿಗೆ ಬಂದರೂ ಕೂಡ ಏನ್ ಮಾಡ್ಲಿಕ್ಕೂ ಆಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈಗ ನಾವು ಏನು ಅಂತ ನಾವು ತೋರಿಸಿಕೊಡ್ತೇವೆ.
ನಿಮ್ಮ ಹತ್ರ ಮಾಡುವುದಕ್ಕಾಗ್ಲಿಲ್ಲ ಅಂತಲೇ ನಾವಿಬ್ರು ಮಾಡಿ ತೋರಿಸೋದಕ್ಕೆ ಬಂದದ್ದು.
ಗುಳ್ಳೆ ನರಿಯ ಹಾಗೆ ಉಪಾಯದಿಂದ
ಹಾ,
ಹಾ,
ಯಾರ್ಯಾರನ್ನೆಲ್ಲ ಎತ್ತಿ ಕಟ್ಟಿ ಏನನ್ನೆಲ್ಲ ಮಾಡುವ ನಿನ್ನನ್ನು ಸುಮ್ಮನೆ ಬಿಡ್ತೇನೆ ಅಂತ ಭಾವಿಸಿದ್ಯಾ?
ಮತ್ತೆ ಹ್ಮ್
ಅಂದ್ರೆ ಈಗ ನೀವು
ನಿನ್ನನ್ನು ಕಡಿಲಿಕ್ಕೆ ಬಂದದ್ದು, ನಿನ್ನ
ಹಾ,
ನನ್ನ ನೀತಿ ಪಾಠ ಕೇಳುವುದಿಲ್ಲ,
ತಲೆ ಕಡಿಲಿಕ್ಕೆ.
ಯಾರಿಗೆ ಬೇಕಾ?
ನೀತಿಯ
ನನ್ನಲ್ಲಿ ಹೋರಾಟ
ಹಾ,
ಮತ್ತೆಂತದ್ದು?
ಎಲ್ಲ ಪಾಪಿಗಳ ಬನ್ನಿ
ನೀ ಹೇಳ ನಾವು ಹೇಳು ಏನೋ
ಎಷ್ಟು ಮಾತಾಡಿದೆ?
ಎಷ್ಟು ಮಾತಾಡಿದ್ಯಾ?
ಏನು ಹಿಂದಿನಿಂದ ನಮ್ಮ ಕರ ಕಟ್ತೀಯ,
ಹೆಣ ಕಟ್ತೀಯಾ?
ಸತ್ಯ ಎಲ್ಲುಂಟು ಸತ್ಯಕ್ಕೆ ಅಲ್ಲಿ ಜಯ.
ಹೌದು.
ಎಷ್ಟೇ ನೀನು ಆಡಿಕೊಂಡು ಬಂದ್ರು, ಎಷ್ಟೇ ಮಾಡಿಕೊಂಡು ಬಂದ್ರು, ಇಲ್ಲಿ ಬದುಕಲಿಕ್ಕೆ ಆಗ್ತದೆ ಅಂತ ಭಾವಿಸಿದ್ಯಾ?
ಹ್ಮ್
ಇನ್ನು ಮತ್ತೆ ನಿನಗೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ.
ಆಹಾ.
ನಿನ್ನ ಶಿರ
ಮುಂದೆ ಬನ್ನಿ.
ಎಂತ ಅವ ಅವ ಶಂಕ ಊದ್ತೆ ಊದ್ತೆ ನಾ ಊದ್ತೆ ಈಗ ಅವನಿಗೆ.
ಯಾಕಷ್ಟ ಅಲ್ಲ, ಅವು ಅದನ್ನೇ ಮಾಡುತ್ತಾ ಇಲ್ವಾ?
ಅವ ಶಂಕ ಊದಿ ಹಿಂಗ್ ತೋರಿಸ್ತಾವ. ಹಾ, ಅದ್ ನಂಗ್ ನೋಡ್ತ ಅಂತ.
ಅದು ಊದಿ ಊದಿ ಹೆಚ್ಚಾದಾಗ ಹಾಗೆ ಮಾಡೋದು.
ಹಾ ಹಾ
ಹಾ ನೋಡು, ಯೋಚನೆ ಮಾಡಬೇಡಿ, ಕಡಿಯುವುದು ಬೇಡ.
ಯಾಕೆ ಅವನ್ ಕಡಿಯೋದು ಬೇಡ? ಹ ಹ್ಮ್
ಯಾಕೆ? ಅವ ಈಗಾಗಲೇ ಸೋತವನಿದ್ದಾನೆ, ಹೌದಾ?
ಹಾ ಹೌದು.
ಸೋತವರನ್ನ ಕಡಿಯುವುದು ಶಿಕ್ಷಿಸುವುದಾದ್ರೆ ಸರಿ, ಕಡಿಯುವುದು ತರ ಅಲ್ಲ.
ಹ್ಮ್
ಯಾಕೆ ಹೇಳಿ?
ಹ್ಮ್
ಅವನ ಸ್ವಂತ ಬುದ್ಧಿಯಿಂದ ಬಂದಾಗ ಕಾಣುವುದಿಲ್ಲ, ಒಂದ್ ರೀತಿ ಬುದ್ಧ ಅಲ್ವಾ?
ಹಾ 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 ಹಾರು ಅಂದ್ರೆ ಹಾರ್ತ.
ಮತ್ತೆ ಇದಕ್ಕೂ ಹೆಚ್ಚಾಗಿ ವರ್ಧಮಾನಿಗೆ ಭಾವ
ಹಾ, ಓಡು ಅಂದ್ರೆ ಓಡ್ತ. ಹಾ,
ಹೌದು.
ಇರ್ಲಿ, ಸಂಬಂಧಿಕರನ್ನು ನಾವು ಕೊಂದು ಯಾವ ಪಾಪದ ಕೂಪವನ್ನು ಸೇರಿಕೊಳ್ಬೇಕು
ಆದ್ರೆ ಇವ್ ಹೀಗೆ ಯಾಕೆ ಮಾಡಿದ ಹೇಳೋದು ನಮ್ಗೆ ಗೊತ್ತಾಗ್ಬೇಕಲ್ಲ.
ಅಲ್ಲ, ಅದು ಗೊತ್ತಾಗಿದೆಯಲ್ಲ.
ಹಾ
ಅವನೊಟ್ಟಿಗೆ ಮತ್ತೊಬ್ಬ ಇದ್ದಾನಲ್ಲ.
ಅವ ಒಬ್ಬ ಸತ್ನಲ್ಲ,
ಹಾ ಹಾ,
ಹಾ ಅವ್ನು ಯಾಕೆ ಬರ್ತಾ ಈಗ?
ಅವನಿಗೊಂದು ವ್ಯವಸ್ಥೆ ಮಾಡ್ಬೇಕು.
ಅವನಿಗೆ ವ್ಯವಸ್ಥೆ ಮಾಡು.
ಉಂಗುರ ಹಿಡ್ಕೊಂಡಿದ್ದಲ್ಲ
ಆಯ್ತು ಮಾರ, ತಕ ಅದೇ ಅಂತ.
ಅಲ್ಲ, ಇಲ್ಲ ಇಲ್ಲ, ನಂಗೆ ಬೇಕು ಅದಕ್ಕೆ ಹೇಳಿದ್ದು. ಉಂಗುರ ಹಿಡ್ಕೋ ಬಿಡ್ಬೇಡ ಅದಕ್ಕೆ ಹೇಳಿದ್ ನಾನು.
ಹಾ ಹಾ ಹಾ, ಎಂತ ಇಲ್ಲಪ್ಪ.
ಈಗ ಸತ್ಯ ಹೇಳು, ಏನ್ ಮಾಡ್ಲಿಕ್ಕೆ ಹೊರಟೆ ಅಂತೇಳಿ. ಎಂತ
ಹೇಳ್ದೆ ತಲೆ ಕಡಿತಾನೆ.
ಆಯ್ತು, ಅದೇ ನೀನು ಅದೆಂತದದು?
ಹೇಳು, ಉಂಗುರ ಕೊಡು, ಉಂಗುರ ಕೊಡ್ಬೇಕು.
ಆಯ್ತು,
ಬೆರಳು ಕತ್ರಸ.
ಪಾಪ ಸೇನಾಪತಿಗಳದ ತೆಗಿ.
ಇಷ್ಟೂ ಪ್ರಕರಣ ಆಗುವುದಕ್ಕೆ ಕಾರಣ ನಾನೇ.
ಹಾ, ಏನೇ ಅದು ನಂಗೆ ಆವತ್ತೇ ಗೊತ್ತಾಗಿಲ್ಲ.
ಹೌದು,
ಅದೇನು ಮಾಡುವ, ಸರಿಯಾದ ಸಾಕ್ಷಿ ಸಿಗ್ಲಿಲ್ಲ ಅಂತ ಕಾಯ್ತಾ ಇದ್ದೆ. ನಿನ್ನ ಬಣ್ಣ ಬಯಲು ಮಾಡ್ಬೇಕಂತಲೇ ಕಾದದ್ನ.
ನಾನೊಂದು ಮಾತು ಹೇಳ್ತಿದ್ದೆ, ದಿಗಂತನೊಲಿದರೆ ಬದುಕು ಅನಂತ, ಮುನಿದರೆ ದುರಂತ ಅಂತೇಳಿ.
ಹೇಳು. ಹ್ಮ್ ಅನಂತ. ಈಗ ನಿನ್ನ ಜೀವನೇ ದುರಂತ.
ನನ್ನ ಬದುಕೇ ದುರಂತ ಆಗ್ತದಂತ ಗೊತ್ತಿರಲಿಲ್ಲ.
ತೆಗಿ ತೆಗಿ
ಎಂತ ಮಾಡುದ ನೀನು ಪುಣ್ಯಾತ್ಮ?
ತೆಗಿ ತೆಗಿ ತೆಗಿ
ಆಯ್ತು ಆಯ್ತು ಆಯ್ತು, ನೀ ತೆಗಿಬೇಕಲ್ವಾ?
ತೆಗಿ ತೆಗಿ ಪೂರ ತೆಗಿ.
ಆಯ್ತು ಮಾರ, ಅದಕ್ಕೆ ಎಂತದು ಎಂತ
ನೀನು ಮಂತ್ರಿ ಅಲ್ಲ ನೀನು, ತೆಗಿ. ಪಾಪಿ ಮಗನ ತೆಗಿ ತೆಗಿಯ ತೆಗಿಯ ತೆಗಿ.
ಯಾವುದು ಶಾಶ್ವತ ಅಲ್ವಾ? ಶಾಶ್ವತ ಯಾವುದು?
ಯಾವುದು ಅಲ್ಲ, ಇದು ನಿಜ ಅಂತದೆ.
ತಡೆಯ ನಿಧಾನವಾ, ಕಾಲ್ ಸುದ್ದಿ ಬರಬೇಡ ನೀನು.
ಹಾ ಹಾ, ಕೈ ಕಾಲು ಸರಿ ಇಲ್ಲದೆಲ್ಲ ಗೊತ್ತಾಯ್ತಲ್ಲ ಈ ಸಲ ಮಾಡ್ತೇನೆ ಅಂತ ಹೇಳಿ.
ಮನುಷ್ಯನ ಬದುಕೆನ್ನುವುದು ನೀರ ಮೇಲಿನ ಗುಳ್ಳೆ.
ನೀರ ಮೇಲೆ ಗುಳ್ಳಿ ಅಲ್ಲ, ನೀನು ಹೆಣ ನೀನು.
ಏ ತಡೆಯ,
ಅವನಾದ್ರೂ ಕರ್ಸ.
ಯಾರು ನಾವು ಬೇಡ, ನಾನೇ ಇವತ್ತು ನಾ ಸೇವಕ ಸೇವಕ ನಾನು ನಾನೇ ಎಲ್ಲ ನಾನೇ.
ಆಯ್ತು ಮಾರ, ಆಯ್ತು ಮಾರ. ಯಾರು ಶಾಶ್ವತ? ಯಾರ?
ಶಾಶ್ವತ ಅಲ್ಲ ಎಂತ ನೀನು ಹೀಗೆ ಬಿಟ್ಟರೆ ಇದನ್ನ ಮಾರ್ಕ ತಿಂತೇನೆ ನಂಗೆ ದುಡ್ಡು.
ಇವತ್ತು ನಾನು, ನಾಳೆ ನೀನು. ಮಾರ್ಲಿಕ್ಕೆ ಎಂತ ಉಂಟಾ?
ಹಾ, ಅದು ಗೊತ್ತಾಗಿ ಎಲ್ಲ ಬಿಡಿಸ್ತೇನೆ ನಾನು.
ಇದೆಲ್ಲ ಮಾರೆ. ಆಯ್ತು ಆಯ್ತು ಮಾರೆ, ಆಯ್ತು.
ಏನ್ ಚುರುಕ ಸಮಸ್ಯೆ ಕಣದು. ಹಾ
ಇವಂಗೊಂದು ಸಣ್ಣ ನಗೆ ನೋಡು ಅವನಿಗೆ ಬಿಡಿಸುವಾಗ.
ಯಾರಿಗೆ ಶಾಶ್ವತ?
ಅಲ್ಲ, ಇವಂದ ಎಷ್ಟು ನೋಡ್ಕೋ, ಅದ್ರ ಮೂರು ಪಟ್ಟಿಂದ ಬಿಡಿಸ್ತೆ.
ಯಾರಿಗೆ ಬೇಕಾ? ಹಾ, ಸಿರಿಭೋಗ ಶಾಶ್ವತವೇ ಅಂತ ಹರಿಶ್ಚಂದ್ರನೇ ಎಲ್ಲ ಕಳ್ಕೊಂಡಿದ್ದಾನೆ.
ಇಡೀ ಹೋಗಲ್ಲ ತಡಿಯ. ಅದೇ ಚಂದ್ರಕ್ಕೆ ಶಾಶ್ವತ.
ಏ, ನಾನು ನೀನು ಎಂತದ್ದ?
ಹಾ, ತೆಗಿ.
ಆಗ ಆಯ್ತು ಆಯ್ತು ಬಾರ ನೋಡ, ಯಾರು ಶಾಶ್ವತ?
ಒಂದೇ ಒಂದು ತೆಗಿಯ, ತೆಗಿ ತೆಗಿ ತೆಗಿ, ಪೂರ್ಣ ತೆಗಿಬೇಕು ನೀನೀಗ. ಯಾಕೆ ಯಾವ ಶಾಶ್ವತ ಅಲ್ಲಲ್ಲ, ಯಾವುದು ಶಾಶ್ವತ ನಿನಗೆ ಯಾವ್ದು ಇಲ್ದಾಗ ಮಾಡುತ್ತೆ ಈಗ.
ಪಾಂಡವರೇ ಕಾಡಿಗೆ ಹೋಗಿದ್ದಾರೆ. ಹಾ, ಪಾಂಡವರೇ ಕಾಡಿಗೆ ಹೋಗಿದ್ದಾರೆ.
ತೆಗಿ ತೆಗಿ ಬಿಡಿಸ. ಗಾಡಿ ಹೋಗುದಲ್ಲ, ನೀನು ಕಾಡಿಗಲ್ಲ, ನಿನಗೆ ಮೆರವಣಿಗೆ ಮಾಡಿಸ್ತೆ ಈಗ.
ಆಗ್ಲಿ ಮಾರ.
ನಿನ್ನ ತಲೆ ಬೋಳ್ಸಿ ಸೆಗಣಿ ಕಟ್ಟೆ ಕಟ್ಟಿ ದೀಪ ಇಟ್ಟು ಏ ಇಲ್ಲ ಮೆರವಣಿಗೆ ಬಿಡಿಸ.
ಏ ಆಗ್ಲಿ, ಏನು ಏ
ಬಿಡಿಸ ಬಿಡಿಸ. ಒಂದು ತೆಗಿತಿಲ್ವಾ? ತೆಗಿತಿಲ್ವಾ? ಮೇಲೆ ಮೇಲೆ ನಿನ್ನ ಕುತಂತ್ರ ತಲೆ ಮೇಲೆ ನಿನ್ನ ಕುತಂತ್ರ ಅಂತ ಗೊತ್ತಾಗಿಯೇ ನಾನು ಹಿಂದೆ ಬಿದ್ದದ್ದು. ಇಲ್ಲದೆ ಹೋದ್ರೆ ಈ ದೇಶಕ್ಕಾಗಿ ಪ್ರಾಣ ಕೊಡುವವರು ಸೇನಾಪತಿಗಳು ಅವರಂತ ಕೆಲಸ ಮಾಡ್ತಾರ? ಇವನು ಬೆಳೆಸಿದವರು ಅವರು. ಪಾಪ ಎಷ್ಟು ಕಡಿದು ಹಾಕಿದ್ರು, ನೀನು ಅವಸರ ಮಾಡಿದೆ.
ಏನ್ ಮಾಡೋಣ ಹೇಳ?
ಆ
ಇವ ಹೇಳಿದ ಸತ್ ಮೋಸವನ್ನೇ ಸತ್ಯ ಅಂತ ತಿಳಿದುಕೊಂಡೆ.
ಹ್ಮ್
ಸಾಕ್ಷಿ ಸಮೇತ ಬಂದು ಹೇಳಿದಾಗ ಯಾರು ಒಪ್ಕೊಳ್ಳುವುದಿಲ್ವಾ?
ಇಲ್ಲದೆ ಹೋದ್ರೆ ಮಾರ ಯಾರಾದ್ರೂ ಉಂಗ್ರ ಕೊಟ್ಟು ಕಳಿಸ್ತಾರ ಮಾಡು ಅಂತೇಳಿ.
ಏನ್ ಮಾಡೋಣ ಹೇಳ?
ನೀ ಇದನ್ನು ಮೊದಲೇ ಹೇಳಲಿಕ್ಕಾಗಿಲ್ಲ ನಿಂಗೆ, ಈಗ ಹೇಳ್ಬೋದು.
ಏ ಹೇಳಲಿಕ್ಕೆ ಸಮಯ ಆಗ್ಲಿಲ್ಲಮ್ಮ. ಅಷ್ಟೊತ್ತಿ ನಿಮ್ಮ ಅಣ್ಣ ಜೋರಾಗಾಯ್ತು, ಶಿಕ್ಷೆ ಕೊಟ್ಟ ಆಯ್ತು, ಎಂತ ಮಾಡುದು?
ಏಯ್,
ನಾ ತರ್ಕ ಮಾಡ್ತಿದ್ದೆ.
ಇನ್ನು ಇನ್ನು ತರ್ಕ ಮಾಡೋದು ಬೇಡ. ಈಗ ಸತ್ಯ ಗೊತ್ತಾಗಿದೆ ಅಲ್ವಾ?
ಹೌದು.
ನಮ್ ನನ್ನನ್ನ ಪ್ರೀತಿಯಿಂದ ಸಾಕಿರುವಂತಹ ನನ್ನ ತಂದೆಗೆ ಅವಮಾನ ಮಾಡಿ ರಾಜ್ಯಭ್ರಷ್ಟ ಮಾಡುವ ಹಾಗೆ ಮಾಡಿಸಿದಂತ ಇವನಿಗೆ ಸುಮ್ಮನೆ ಬಿಡುವ ಹಾಗಿಲ್ಲ.
ಹಾ ಹಾ ಇಲ್ಲ.
ಇವನಿಗೆ ಕತ್ತೆಯ ಮೇಲೆ ಮೆರವಣಿಗೆ ಮಾಡಿಸಿ, ಇವನ ತಲೆಯನ್ನು ನುಣ್ಣಗೆ ಬೋಳಿಸಿ ಇವನಿಗೆ ಮರಣ ದಂಡನೆ ಶಿಕ್ಷೆ ಆಗಬೇಕು.
ಹಾ ಬೋಳ್ಸಿ. ಹಾ
ಆಯ್ತು, ನನ್ನ ತಪ್ಪಿನ ಅರಿವಾಗಿದೆ.
ಹಾ ಹಾ ಹಾ
ಮರಣದಂಡನೆ ಬೇಡ, ಮತ್ತೆ ಈ ಊರಲ್ಲಿ ಇಂಥ ಕೆಲಸ ಮಾಡೋದಿಲ್ಲ.
ಬೇಡ, ಇವನಿಗೆ ಮರಣ ದಂಡನೆಯೇ ಆಗ್ಬೇಕು.
ಹಾ ಮಾ ನೀ ಸಾಯ್ಬೇಕು ನೀನು.
ಅವ ಸಾಯ್ಬೇಕು ಅಂತಾದ್ರೆ ಇದಿಷ್ಟನ್ನು ಗಂಟು ಕಟ್ಟಿ ಅವನ ತಲೆ ಮೇಲೆ ಹೊರಿಸು.
ಹಾ
ಸಾವನ್ನು ಪ್ರೀತಿಯಿಂದ ಸ್ವಾಗತಿಸಿ.
ಆಗ್ತದಲ್ಲ, ಕಟ್ಟ ಕಟ್ಟ ಕಟ್ಟ.
ಕಟ್ಟು, ಅದು ಗಂಟು ಕಟ್ಟು,
ಆದ್ರೆ ಸಾವು ಬರ್ತದೆ ಅಂತ ಗೊತ್ತಿತ್ತು, ಇಷ್ಟು ಬೇಗ ಬರ್ತದೆ ಅಂತ ಗೊತ್ತಿರ್ಲಿಲ್ಲ.
ಹಾ ಇಲ್ಲಲ್ಲ, ನಿಜವಾಗಿ ಕಟ್ಟ. ಓ ಹಾ ಅನುಭವಿಸ್ತೇ.
ನೀ ಅನುಭವಿಸಿ,
ಕಟ್ಟ, ಗಂಟು ಕಟ್ಟ.
ಗಂಟು ಕಟ್ಟ
ಮಗ್ಲಿಕ್ಕಾಗೋದಿಲ್ಲ ಸ್ವಲ್ಪ.
ನಾ ಬಗ್ಗಿಸ್ತೇನೆ.
ಬಗ್ಸ್ತೇ. ಕಟ್ಟ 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 ಬೇಗ ಕಟ್ಟ.
ಒಂದು ಕಾಲದಲ್ಲಿ ದೇಶದ ಮಂತ್ರಿ, ಈಗ
ಇವತ್ತು ಗಂಟು ಕಟ್ತಾ. ಒಂದು ಕಾಲದಲ್ಲಿ ದೇಶದ ಮಂತ್ರಿ,
ಮಂತ್ರಿ
ಮಂತ್ರಿ ಆಗಿದ್ದು
ನೀನ ಮಂತ್ರಿಯಾಗಿ ಗಂಟು ಕಟ್ಟಿ ಕಟ್ಟಿ ಒಳಗಿಡೋದು ಆಲೋಚನೆ ಮಾಡಿದೆ ಬಹುಶಃ.
ಕಟ್ಲಿಕ್ಕೆ ಎಲ್ಲಿ ಬಿಡ್ತೀರೋ ನಿಮ್ಮಂತವರೆಲ್ಲ.
ಹಾ ಬಿಡಬಾರ್ದು ನಿಮ್ಮಂತವರಿಗೆ, ದೇಶದ್ರೋಹಿಗಳು ನೀವು.
ಹೌದು, ಬಾಯ್ಲೆ ಅದ್ಕ ನಾನು ಆಯ್ತಾಯ್ತು ಆಯ್ತು
ಹಾ ಏನ ನೀನೇ ಹೊತ್ಕೊಂಡು ಹೋಗ್ಬೇಕು, ಹೊತ್ಕೊಂಡು ತಗೊಂಡು ಹೋಗ್ಬೇಡ, ಅಲ್ಲಿ ಇಟ್ಟು ಹೋಗಿ ಪಾಪಿ ಮಗನೇ.
ಆಯ್ತಾಯ್ತು.
ಹಾ
ಆಗ
ಯಾವುದು ಶಾಶ್ವತ ಅಲ್ವ, ಯಾವುದು ಶಾಶ್ವತ ಅಲ್ಲ.
ಅಲ್ಲ, ಯಾವ್ದು ಅಲ್ಲ, ಯಾವ್ದು ಅಲ್ಲ.
ಆದ್ರೆ ಮಂತ್ರಿಗಳ ಹಾಗೆ
ಹಾ ಅಲ್ಲ, ಏನ್ ಚಂದ ಮರ ನಿಜವಾಗಿಯೋ.
ದಿಗ್ವಿಜಯ,
ನೀ ಕಾಯಂ ಇದೇ ಮಾಡೋದು ಒಳ್ಳೆ.
ನನಗೆ ಸಂತೋಷ ಉಂಟು ಈ ಸಾವು, ಆದ್ರೆ ನೀ ಹಿಂಸೆ ಪಡುದುಂಟಲ್ಲ.
ಹಾ ಹೋಗ ಹೋಗ, ಬಾಳ್ ಕಂಡಿದ್ದೆ ನಿನ್ನಂತ ಹೋಗ.
ಆ
ದಿಗ್ವಿಜಯ, ಸರ್ವ ಅಪರಾಧವಾಗಿ ಹೋಯಿತು ನನ್ನದು.
ನೀವು
ತಾವೆಲ್ಲ ಸೇರಿ ಯಾವ ಶಿಕ್ಷೆಯನ್ನು ಕೊಟ್ಟರೂ ಕೂಡ ನಾನು ಅನುಭವಿಸುವ ಸಿದ್ಧನಾಗಿರಲೇಬೇಕು.
ತೆಗಿ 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 ತೆಗಿ.
ಬೇಡ,
ಬೇಡ ಬೇಡ, ಇವರಿಗೆ ಬೇಡ.
ಯಾಕೆ ಗೋಮುಖ ವ್ಯಾಘ್ರದಿಗಂತ
ಹಾ
ಹ್ಮ್
ಅವನೇ ಹುಳಿ ಹಿಂಡದ್ದು, ಇದೆಲ್ಲವೂ ಅವನ ಕುತಂತ್ರ.
ಹ್ಮ್
ಇಲ್ಲದೆ ಹೋದ್ರೆ ನನ್ನ ತಂಗಿಯನ್ನೇ ನಾನು ಕೊಟ್ಟು ಮದುವೆ ಮಾಡಿದವ ಈ ನಾಡಿಗೆ.
ಹ್ಮ್ ಹ್ಮ್ ಹ್ಮ್
ನನ್ನ ಭಾವ ವರ್ತಮಾನ, ಎಂಥ ಸಂಬಂಧ ನಮ್ಮದ್ದು. ನಾನು ಇಷ್ಟು ಬೇಗ ಅಂತ ಕೃತ್ಯ ಮಾಡ್ಲಿಕ್ಕೆ ಉಂಟ?
ಅಂತ ತಡೆ ಮಾಡ್ತೇನೆ.
ಆ ಅಂದ್ರೆ ಅವನ ಮಾತನ್ನು ಕೇಳಿ ನಾನು ಹೀಗೆ ಮಾಡಿದ್ದು.
ದಿಢೀರ್.
ಕೇಳಿ ಹಾಳಾದೆ.
ಮುಂದೆ ಧರ್ಮದ ಮಾರ್ಗವನ್ನೇ ಅನುಸರಿಸುತ್ತಾನೆ.
ಇನ್ನು ಇದು ನಿನ್ನ ಕೊನೆಯ ಅವಕಾಶ ಅಂತ ತಿಳ್ಕೊ.
ಹೌದು.
ಇನ್ನಿಂಥ ಕಾರ್ಯವನ್ನ ಮಾಡಿ ಎಲ್ಲಿಯಾದ್ರೂ ಈ ರಾಜ್ಯಕ್ಕೆ ಬಂದ್ಯಾ
ಮತ್ತೆ ಬರ್ಕಂಡು ಮೊದಲ ಸಿತಾರೆ ಹೋಳಿ ಅಂದ್ರೆ ಹಾ
ಅಲ್ಲ, ಮತ್ತೆ ಅವಕಾಶ ಇಲ್ಲ, ಮತ್ತೆ ಮಾತಾಡ್ಲಿಕ್ಕೂ ಅವಕಾಶ ಇಲ್ಲ.
ಅವರಾಗಿದ್ರೆ ಮದನಾಕ್ಷಿ ತಾರವಳಿ ಅಲ್ಲಲ್ಲ, ಯಾರೇನು
ಅಲ್ಲ ಅಲ್ಲ. ಹಾ ಹಾ
ನನ್ನ ಒಬ್ಬಳು ನನ್ನ ತಂಗಿ, ಅವಳ ಸ್ನೇಹಿತೆ,
ಇನ್ನೊಬ್ಳು. ಓ ಹೋ ಹೋ ಹೋ,
ಹಾ ಹಾ ಹೌದು
ನೀನಿನ್ನು ಹೊರಡ್ಬೋದು.
ಸರಿಯಪ್ಪ, ಬರ್ತೇನೆ.
ನಡಿ. ಹಾ ಬರೋದು ಬೇಡ, ಹೋಗು.
ಬರ್.
ಬರ್ತೇನೆ, ಹೋಗು.
ಆ
ಪೀಠ ನಿನ್ನತ್ತೆ.
ಹಾ ಬಿಟ್ಟು ನಮ್ದು ಹೋಗು.
ಮನಸ್ವಿ ಮನಸ್ವಿ
ಇವಳು ಇವಳು ಇವಳೇ ನಾನು ನಾನು ನೋಡ್ತೇನೆ, ನಾನು ನೋಡ್ತೇನೆ.
ಹಾ ಹಾ
ಅಲ್ಲ, ಅವಳಿ ಅಂತ ಅಷ್ಟು ಅವಸರದಲ್ಲಿ ಓಡುದು
ಅಲ್ಲ, ಅಷ್ಟು ಸಿಟ್ಟರು. ಹಾ, ಗೊತ್ತಾಯ್ತು, ಯಾರಿಗೂ ಸರಿಯಾದ ಶಿಕ್ಷೆ ಆಗಲಿಲ್ಲ.
ಏನು? ಏನು? ಹ ಹ
ಹೀಗೆಲ್ಲ ಮಾಡಿದ್ರಿ, ಇಷ್ಟು ವೀರಾದಿ ವೀರರು ನೀವು ಅವರ ಕೈಯಲ್ಲಿ ಸಿಕ್ಕಿ ಬಿದ್ರಿ. ತಂಗಿಗೆ ಅವಮಾನ ಆದಾಗ ಆಗುವುದಿಲ್ಲ, ಹಾಗಾಗಿ ಸಿಟ್ಟಿರ್ಬೋದು.
ಒಂದ್ ಕೆಲಸ ಮಾಡ್ತೀಯ, ಎಷ್ಟಾದ್ರೂ ನಿನ್ ಗೆಳತಿ ಅಲ್ವೋ?
ಏನು? ಹೌದು.
ಮತ್ತೆ ನಾನು ಇಲ್ಲಿಯವರೆಗೂ ಹೌದು ತಂಗಿ ಆಡಿದ ಮಾತನ್ನ ಮೀರಿ ನಡೆದವನಲ್ಲ.
ಹ್ಮ್ ಹ್ಮ್
ಅವಳು ನನ್ನಲ್ಲಿ ಮಾತಾಡ್ತಿದ್ರೆ ನನ್ನಲ್ಲಿ ಮಾತಾಡುವವರು ಯಾರು ಅನ್ನೋದೇ ಪ್ರಶ್ನೆ ಆಗುವುದಿಲ್ವ?
ಹ್ಮ್ ಎಂತದ್ದು?
ನನಗಾಗ ಒಂದು ಉಪಕಾರ ಮಾಡು, ನಿನ್ನ ಗೆಳತಿ ಹತ್ತಿರಕ್ಕೆ ಹೋಗಿ ಈ ಸಿಟ್ಟು ಸರಿಯಲ್ಲ, ಅಣ್ಣನಲ್ಲಿ ಮೊದಲ ಹಾಗೆ ಮಾತಾಡು ಅಂತ ಹೇಳಿ ಹೋಗು.
ಹ್ಮ್ ನಾನು ಹೋಗಿ ಹೇಳುದು?
ಹ ಯಾಕೆ?
ಸುಮ್ಮನೆ, ನಿಮಗೆ ನಾಚಿಕೆ ಆಗುವುದಿಲ್ವಾ?
ಹ
ಹೇಳಿ ಕೇಳಿ ನಾನೊಬ್ಬಳ ಅನಾಥಳು.
ಹ ಹ ಹ ಹ
ಈ ಸಂಬಂಧ ಹೇಗೆ, ಅಣ್ಣ ತಂಗಿಯ ಸಂಬಂಧ ಹೇಗೆ, ತಂದೆ ಮಗಳ ಸಂಬಂಧ ಹೇಗೆ, ಇದ್ರ ಯಾವುದರ ಪರಿಯವೇ ಇದ್ದವಲ್ಲ.
ಹಾ
ನನಗೆ ಇವತ್ತಿರುವುದೆಂಥದ್ದು ಅವಳ ಗೆಳತಿ, ಆ ಸಂಬಂಧ ಮಾತ್ರ ಗೊತ್ತಿರೋದು.
ಎಂತದು?
ಮತ್ತೆ ನೀವು ಅಣ್ಣ ತಂಗಿ ಜಗಳ ಆಡಿದಲ್ಲಿ ನಾನು ಹೋಗುವುದು, ಸುಧಾರಿಸುವುದು, ಮತ್ತೊಬ್ಬರನ್ನು ಕಳಿಸುವುದಕ್ಕೆ ನಾಚಿಕೆ ಆಗುವುದಿಲ್ಲ. ಅಣ್ಣ ತಂಗಿ ತಂಗಿ ಅಂತ ತಂಗಿ ಸಿಟ್ಟು ಮಾಡ್ಕೊಂಡು ಹೋದ್ರೆ ಹೆದರುತ್ತಾರೆ. ಇವರ ಇವರೊಟ್ಟಿಗೆ ನೀನಿರುವುದಾ?
ಹೌದು.
ನೀನ್ ನೀನ್ ಬುದ್ಧಿ ಹೇಳಲಿಕ್ಕೆ ಆಗುದಿಲ್ವಾ? ಅಲ್ಲ, ತಂಗಿಗೆ ಹೆದರಿಕೊಳ್ತಾರೆ ಅಂತಾದ್ರೆ ಮತ್ತೆ ನಾಲ್ಕು ಜನರನ್ನು ಎದುರಿಸುವುದಕ್ಕೆ ಹೇಗೆ ಬರ್ತಾರೆ? ನಿಮ್ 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 ನಾಚಿಕೆ ಆಗ್ಬೇಕು ನಿಮ್ಗೆ.
ನೋಡಿಯಾ?
ಅಲ್ಲ ಮಾರಾಯ,
ಅಲ್ಲ, ಇದೆಂತ ಕತೆ ಪುಣ್ಯಾತ್ಮ.
ಹೌದು, ಅವಳಿಗೆ ಬಂದು ಸಿಟ್ಟು ಮಾಡ್ಕೊಂಡು
ಅಲ್ಲ, ನಾ ನಾನು ಹೋರಾಟದಲ್ಲಿ ಕೈ ಸೋತ್ನ, ಅವ ಹಿಂದ್ಗಡೆಯಿಂದ ಕೈ ರಟ್ಟೆ ಕಟ್ಟದೆ ಹೋಗಿದ್ರೆ ಇಷ್ಟೊತ್ತಿಗೆ ಅವನ ಮಂಡೆ ಹೊಡೆಯುವುದಿಲ್ವಾಗಿತ್ತ ನಾನು.
ಅಲ್ವಾ?
ಆದ್ರೂ ಒಂದು, ನನ್ನ ತಂಗಿ ಎಲ್ಲಿದ್ಲೋ ಏನೋ, ನನ್ ನಮ್ಮ
ಹಾ ಅಷ್ಟೊತ್ತಿ ಬಂದೇ ಬಿಟ್ಲ ಮಾರಾಯ. ಇದು ಇಲ್ಲಿದ್ರೆ ಇಬ್ಬರು ನಾವು ಶಂಕ ಒತ್ತಿದ್ದವ.
ಪ್ರಾಣವನ್ನು ಉಳಿಸಿಬಿಟ್ಲು.
ಹಾ
ನನ್ನ ತಂಗಿ ಹಾರಿದ್ದು ಅಂತ ಹೇಳಿದ್ರಿ ಎಷ್ಟು ಅಲ್ವೇನಾ?
ಹೌದಪ್ಪ, ಹೌದು ಹೌದು.
ಪಾಪ ಕಾಲಿಗೆ ಎಷ್ಟು ನೋವಾಯ್ತೋ ಏನು.
ಪಾಪ ನೀ ಮುಂದೋಗು, ನಾ ಕಡೆ ಬರ್ತೀನಿ.
ಒಂದ್ ಕೆಲಸ ಮಾಡು, ತಂಗಿಯನ್ನು ಮಾತಾಡಿಸಿ ಮಾತಾಡಿಸಿ.
ಮಾತಾಡ್ಸುವ ಬಾ ಬಾ ಬಾ.